ಇವತ್ತೆಲ್ಲ ವಾಹನಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಹೈವೇ ಬಂಡಿಯನ್ನ ತಮ್ಮೂರಿನಿಂದ ಬಂಡಿ ಮುಖಾಂತರ ಬಂದಿದ್ದಾರೆ ನೋಡಿ. ಬಂಡಿಗಳು ಹೋಗ್ತಾ ಇದೆ ಅಮ್ಮನ ದರ್ಶನಕ್ಕಾಗಿ. ಈ ಹುಲಿಗಿ ದೇವಸ್ಥಾನದಲ್ಲಿ ಒಂದು ಬೋರ್ಡ್ ಅಬ್ಸರ್ವ್ ಮಾಡಿದೆ, ನೋಡಿದೆ ನಾನು. ಅಲ್ಲಿ ನೋಡಿ, ದೇವಸ್ಥಾನದ ಆವರಣದಲ್ಲಿ ಹೊಲಸು ಮಾಡಿದವರಿಗೆ ಶ್ರೀ ದೇವಿಯ ಆಶೀರ್ವಾದ ಇರುವುದಿಲ್ಲ ಅಂತ. ರೆಡ್ ಮಾರ್ಕ್ ಹಾಕಿ ಇಲ್ಲಿ ಚಪ್ಪಲ್ ಬಿಡ್ಬಾರ್ದು ಅಪ್ಪ ಅಂತಂದೇಳಿ. ಇಲ್ಲಿ ಕುರಿ ಸಂತೆ ನಡೀತೆ. ತಾವ್ಯಾರಾದ್ರೂ ಇಲ್ಲಿ ಬಂದಿದ್ದೀರಾ, ಊಟ ಮಾಡ್ಕೊಂಡು ಹೋಗಿ. ನಾವು ಇಲ್ಲಿ ಸುಮಾರು ಸತಿ ಊಟ ಮಾಡಿದ್ದೀವಿ. ಹಾಯ್, ಹಲೋ, ನಮಸ್ಕಾರ. MC local vlogs YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಪ್ರಯಾಣ ಬಂದು ಹುಲಿಗಿ ಶ್ರೀ ಹುಲಿಗೆಮ್ಮ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಏನೇನಾಗುತ್ತೆ ತಿಳಿಸ್ಕೊಡ್ತೀನಿ, ಬನ್ನಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಭಾರತದ ಹುಣ್ಣಿಮೆ ಪ್ರಯುಕ್ತ ಪಾದಯಾತ್ರೆ ಹೋಗ್ತಾ ಇದ್ದಾರೆ ಭಕ್ತಾದಿಗಳು ಶ್ರೀ ಹುಲಿಗಮ್ಮ ದೇವಸ್ಥಾನಕ್ಕೆ. ಕಾಣ್ತಾ ಇದ್ದಾರೆ ನೋಡಿ ಎಡಗಡೆಯಲ್ಲಿ. ನಾವೀಗ ಪ್ರಯಾಣ ಮಾಡ್ತಕ್ಕಂಥ ರಸ್ತೆ ಹೊಸಪೇಟೆ ಟು ಕುಷ್ಟಗಿ ಹೈವೇ ರೋಡಲ್ಲಿದ್ದೀವಿ. ಈಗ ನಾವು ಹೊಸಪೇಟೆ ಕಡೆ ಅಂದರೆ ಹುಲ್ಗಿ ಕಡೆ ಹೋಗ್ತಾ ಇದ್ದೀವಿ. ಈ ಪ್ರೆಸೆಂಟಲ್ಲಿ ಕುರಿ ಸಂತೆ ನಡೀತಲ್ಲ, ಕುಕುಂಪಳ್ಳಿಯಲ್ಲಿ ಇದ್ದೀವಿ ನೋಡಿ. ಇವತ್ತು ಶುಕ್ರವಾರ ಆಗಿದ್ದರಿಂದ ಸಂತೆ ನಡೀತಾ ಇದೆ. ಫುಲ್ಲು ರೈಟ್ ಸೈಡಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ. ಅದೇ ಕಡೆನೇ ಸಂತೆ, ಕುರಿ ಸಂತೆ ನಡೀತಾ ಇರೋದು. ತಮಗೆಲ್ಲರಿಗೂ ತಿಳಿದಿರುವಂತೆ ಪ್ರತಿ ಶುಕ್ರವಾರ ದಿವಸ ಇಲ್ಲಿ ಕುರಿ ಸಂತೆ ನಡೀತೆ. ತಾವ್ಯಾರಾದರೂ ಇಲ್ಲಿ ಬಂದಿದ್ದೀರಾ ಅಂದರೆ ಕಮೆಂಟ್ ಮಾಡಿ ಎಸ್ ಅಂತಂದೇಳಿ. ಪ್ರತಿ ಶುಕ್ರವಾರ ಸಂತೆ ದಾಟಿ ಸ್ವಲ್ಪ ಮುಂದೆ ಬಂದರೆ ಪೊಲೀಸ್ ಇರ್ತಾಯಿದ್ರು. ಅದೇ ನಾ ಯಾಕಪ್ಪ ಇವತ್ತಿಲ್ಲ ಅಂದ್ಕೊಂಡೆ, ಬಟ್ ಅವ್ರು ಇವತ್ತಿದ್ದದ್ದು ಬೂದ್ಗುಂಪ ಕ್ರಾಸಲ್ಲಿದ್ದಾರೆ. ಅಲ್ಲಿ ಕಾಣ್ತಾ ಇದ್ದಾರೆ ನೋಡ್ರಿ. ಇವತ್ತೆಲ್ಲ ವಾಹನಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ ಹೈವೇ ಪೆಟ್ರೋಲರು. ನಾವೀಗ ಕೆರಳಿ ಟೋಲ್ ದಾಟಿ ಮುಂದೆ ಬಂದಿದ್ದೀವಿ. ಅಂದರೆ ಹುಲ್ಗಿಗೆ ಹೋಗ್ಬೇಕಾದ್ರೆ ಅಗಳಕೇರಿ ಅಂತಲೂ ಹೋಗ್ಬೋದಾಗಿತ್ತು. ಅಂದರೆ ಅಲ್ಲೀಗ ರೋಡು ರಿಪೇರಿ ನಡೆದಿದೆ, ರೋಡ್ ಸರಿ ಇಲ್ಲ. ಹಾಗಾಗಿ ನಾವು ಹೈವೇಲೇ ಹೋಗ್ತಾ ಇದ್ದೀವಿ. ನಮ್ಮದು ಮೂರುಗಲೆ ಆಟೋ ಆಗಿದ್ದರಿಂದ ನಮಗೆ ಯಾವುದೇ ರೀತಿ ಟೋಲ್ ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ಹಂಗಾಗಿ ನಾವು ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಈ ಶಾಪುರ ರೋಡು ನೆಕ್ಸ್ಟ್ ಇಟ್ನಾಳು, ಇಟ್ನಾಳಿಂದ ಹುಲ್ಗಿ. ಇಟ್ನಾಳ್ ಟೋಲ್ ದಾಟಿ ಸ್ವಲ್ಪ ಮುಂದೆ ಬಂದರೆ 2-3 ಕಿಲೋಮೀಟ್ರ್ ಆದಮೇಲೆ ಲೆಫ್ಟಲ್ಲಿ ಒಂದು ರೋಡ್ ಸಿಗುತ್ತೆ. ಅಂದರೆ ಇಟ್ನಾಳಲ್ಲಿ ಹೋಗುತ್ತೆ. ಇಲ್ಲಿ ಲೆಫ್ಟಲ್ಲಿ ಹೋಗಿದ್ರೆ ಇಟ್ನಾಳು, ಇಟ್ನಾಳ್ ಟು ಹುಲ್ಗಿ ಹೋಗೋಣ ಬನ್ನಿ. ಇಟ್ನಾಳ್ ಊರೊಳಗೆ ಇರ್ತಕ್ಕಂಥ ರೋಡ್ ಮುಖಾಂತರ ನಾವೀಗ ಹುಲ್ಗಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಅಂದರೆ ಮುಂದೆ ಕಮಾನು ಬರುತ್ತಲ್ಲ ಇಟ್ನಾಳ್ ಹತ್ರ, ಆ ಕಮಾನ್ ಹತ್ರ ಹೋಗ್ತಾ ಇದ್ದೀವಿ ಈಗ. ನಾಳೆ ಭರತ ಹುಣ್ಣಿಮೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಗದ್ದಲ ಆಗುತ್ತಂತಂದೇಳಿ ನಮ್ಮನ್ನ ಒಳಗಷ್ಟು ಬಿಟ್ಟಿಲ್ಲ, ಹೊರಗಿಂದ ಒಳ ಕಡೆ ಬಿಡ್ತಾ ಇದ್ದಾರೆ ನೋಡಿ. ಅಲ್ಲಿ ಪೊಲೀಸರಿದ್ದಾರೆ, ಒಳಗಡೆ ಬಿಡ್ತಾ ಇಲ್ಲ. ಬನ್ನಿ ಹೋಗೋಣ. ನಾವು ಹೊರಗಿಂದ ಹೋಗ್ಬೇಕಾದ್ರೆ ಪಾಪ ಭಕ್ತಾದಿಗಳು ಬಂಡಿಯನ್ನು ತಮ್ಮೂರಿಂದ ಬಂಡಿ ಮುಖಾಂತರ ಬಂದಿದ್ದಾರೆ ನೋಡಿ. ಬಂಡಿಗಳು ಹೋಗ್ತಾ ಇದೆ ಅಮ್ಮನ ದರ್ಶನಕ್ಕಾಗಿ. ಹೊಳೆ ಹತ್ರ ಬಂದ್ಬಿಟ್ಟು ನಮ್ಮ ಗಾಡಿ ಸೈಡ್ ಹಾಕಿದ್ವಿ ನೋಡಿ, ಅವ್ರು ಇಳಿತಾ ಇದ್ದಾರೆ. ನಾವು ಎಂದಿನಂತೆ ಒಳ ಕಡೆ ಬಂದ್ವಿ, ಸ್ನಾನ ಗೀನ ಮಾಡ್ಕೊಂಡು ಹೋಗ್ಬೇಕಂತ. ನೋಡಿ ನೀರೇ ಇಲ್ಲ.
ನದಿಯಲ್ಲಿ ಸ್ನಾನ ಮುಗಿಸ್ಕೊಂಡು ದೇವಿ ದರ್ಶನಕ್ಕೆ ಒಳಗಡೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಗದ್ದಲಿತ್ತು, ದರ್ಶನಕ್ಕೆ ಹೋಗಕ್ ಆಗ್ಲಿಲ್ಲ. ಅದಕ್ಕೆ ಹೊರಗಡೆಯಿಂದನೇ ಅಮ್ಮನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದೀವಿ. ಈ ಹುಲಿಗಿ ದೇವಸ್ಥಾನದಲ್ಲಿ ಒಂದು ಬೋರ್ಡ್ ಅಬ್ಸರ್ವ್ ಮಾಡಿದೆ, ನೋಡಿದೆ ನಾನು. ಅಲ್ಲಿ ನೋಡಿ, ದೇವಸ್ಥಾನದ ಆವರಣದಲ್ಲಿ ಹೊಲಸು ಮಾಡಿದವರಿಗೆ ಶ್ರೀ ದೇವಿಯ ಆಶೀರ್ವಾದ ಇರುವುದಿಲ್ಲ ಅಂತಂದೇಳಿ. ಮಂದಿಗೆ ಹೊಲಸು ಮಾಡಬಾಡ್ರಿ ಮಾಡಬಾಡ್ರಿ ಅಂತ ಹೇಳಿ ಹೇಳಿ ಸಾಕಾಗಿ ಅವನವ್ನು ಈ ಬೋರ್ಡ್ ಹಾಕ್ಯಾರ ನೋಡ್ರಿ. ಅವನು ನಮ್ಮ ಮಂದಿ ಹೆಂಗೈತಪ್ಪ ಅಂದ್ರೆ ಸ್ವತಃ ದೇವ್ರು ಬಂದು ಎದುರಿಗೆ ಬಂದು ಹೇಳಿದ್ರೆ ಮಾತು ಕೇಳಂಗಿಲ್ರಿ. ಅಂತ ಮಂದಿ ನಾವು ಇದೀವ್ರಿ. ಶ್ರೀ ಹುಲಿಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಈ ಕಾಯಿ ಅಂಗಡಿಯವರು ದುಬಾರಿ ಕಾಯಿಗಳನ್ನ ಇಟ್ಟಿರೋದ್ರಿಂದ ಶ್ರೀ ಹುಲಿಗಿ ಕ್ಷೇತ್ರದ ಧಾರ್ಮಿಕ ಮಂಡಳಿಯವರೇ 2 ಕಾಯಿ, 1 ನಿಂಬೆಹಣ್ಣು, 2 ಬಾಳೆಹಣ್ಣು, ಉದ್ನಿ ಕಡ್ಡಿ ಹಾಗೂ ಕ್ಯಾರಿ ಬ್ಯಾಗ್ಗಳನ್ನು ಕೇವಲ 50 ರೂಪಾಯಲ್ಲಿ ಯೋಗ್ಯ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ.
ಮಾಡ್ತಾ ಇದ್ರು. ಇದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಭಕ್ತರಿಗೆ ಹೊರೆ ಆಗದಂತೆ ಅವರಿಗೆ ಆರ್ಥಿಕ ಹೊರೆಯನ್ನ ತಪ್ಪಿಸೋದ್ರಿಂದ ಕಡಿಮೆ ಬೆಲೆಯಲ್ಲಿ ಅಮ್ಮನವರಿಗೆ ಅರ್ಚನೆ ಮಾಡ್ತಕ್ಕಂಥ ಕುಂಕುಮದ ಒಂದು ಪ್ಯಾಕೆಟ್.
ನಾವು ಜೋಡ್ ಕಾಯಿ ತಗೊಂಡಿವಿ, ಈಗ ಅಮ್ಮನ್ಗೆ ಒಡ್ಸಕ್ ಹೋಗೋಣ. ನಮ್ಮ ಅಮ್ಮನವ್ನ ಜವಾರಿ ಮಂದಿ ಎಂತ ಅವಘಡ ಇರ್ತಾರಂದ್ರೆ, ಇಲ್ಲ ನೋಡ್ರಿ, ಪಾದರಕ್ಷೆಗಳನ್ನು ಬಿಡಬೇಡಿ ಅಂತಂದೇಳಿ ಬರ್ದಾರ. ಓಕೆ, ಬರ್ದ್ರು ಅವ್ರು ಓದಕ್ ಬರ್ಲಿದ್ದೇ ಇರ್ಬೋದು, ಬಟ್ ಆ ಚಿತ್ರದಲ್ಲಿ ಹೇಳಿದಾರ್ರಿ, ಹಿಂಗ್ ರೆಡ್ ಮಾರ್ಕ್ ಹಾಕಿ ಇಲ್ಲಿ ಚಪ್ಪಲ್ ಬಿಡ್ಬಾಡ್ರಿ ಅಪ್ಪ ಅಂತಂದೇಳಿ. ಆ ಬೋರ್ಡ್ ನೋಡಿ ಅದ್ರ ಬಾಜುನ ಬಿಟ್ಟಾರ ನೋಡ್ರಿ. ಎಂತ ಮಂದಿ ಅಂತೀವಿ ನಾವುನ. ಕೆಲವಿಷ್ಟು ಜನಗಳಿಗೆ ಗೊತ್ತಿರದ ವಿಷಯ ಏನಪ್ಪಾ ಅಂದ್ರೆ, ಶ್ರೀ ಹುಲಿಗಿ ಕ್ಷೇತ್ರದಲ್ಲಿ ಪ್ರಸಾದದ ವ್ಯವಸ್ಥೆ ಇಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಈ ದಾಸೋಹ ಭವನದಲ್ಲಿ ಸುಮಾರು 12:30ರಿಂದ ಸ್ಟಾರ್ಟ್ ಆಗುತ್ತೆ, 3 ಗಂಟೆ ತನಕ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ನೀವು ಯಾವಾಗಾದ್ರೂ ಬಂದ್ರೆ ಊಟ ಮಾಡ್ಕೊಂಡು ಹೋಗಿ. ನಾವು ಇಲ್ಲಿ ಸುಮಾರು ಸತಿ ಊಟ ಮಾಡಿದೀವಿ. ನಾವು ಅಮ್ಮನವ್ರಿಗೆ ಕಾಯಿ ಹೊಡೆಸ್ಕೊಂಡು ನೆಕ್ಸ್ಟ್ ದರ್ಶನ ತಗೊಂಡು ನಮ್ಮ ಗಾಡಿ ಹತ್ರ ಹೋಗ್ತಾ ಇದೀವಿ. ಇಂಥ ವಿಡಿಯೋಗಳಿಗಾಗಿ ನಮಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.